ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯ್ತು. ಯಾಕೆ ಮಾತು ಹೇಳ್ತಾ ಇದೀನಿ ಅಂದ್ರೆ, ಈಗ ಮಕ್ಕಳ ಪರಿಸ್ಥಿತಿ ಹಂಗಾಗಿದೆ. 5, 8, 9 ಫಸ್ಟ್ PUನವರಿಗೆ ಪಬ್ಲಿಕ್ ಎಕ್ಸಾಮ್ ಹೆಂಗಿರುತ್ತೆ, ಅದರ ತಯಾರಿ ಇಲ್ಲಿಂದಾನೇ ಶುರುವಾಗ್ಲಿ ಅಂತ ರಾಜ್ಯ ಸರ್ಕಾರದ ಶಿಕ್ಷಣ ಇಲಾಖೆ ಸ್ಟಾರ್ಟ್ ಮಾಡ್ತು. ಆದ್ರೆ ಒಂದೆರಡು ಪ್ರೈವೇಟ್ ಸ್ಕೂಲ್ನವರು ಹೈಕೋರ್ಟ್ ಮೊರೆ ಹೋದ್ರು, ಬೇಡ, ಮಕ್ಕಳು ಚಿಕ್ಕೋರು, ಅವ್ರಿಗೆ ಭಯ ಪಡ್ಕೊಳ್ತಾರ, 5ನೇ ಕ್ಲಾಸ್ನವರಿಗೆ ಪಬ್ಲಿಕ್ ಎಕ್ಸಾಮ್ ಬೇಡ ಅಂತ. ಆದ್ರೆ ಹೈಕೋರ್ಟ್ ಕೊಟ್ಟ ತೀರ್ಪು ಕೂಡ ಪಬ್ಲಿಕ್ ಎಕ್ಸಾಮ್ ಬೇಡ, boardexam ಬೇಡ, ನಾರ್ಮಲ್ ಶಾಲಾ ಹಂತದ ಎಕ್ಸಾಮ್ ಮಾಡಿ ಅಂತ. ಆದ್ರೂ ಕೂಡ ಸರ್ಕಾರ, ಶಿಕ್ಷಣ ಇಲಾಖೆ ಮಕ್ಕಳಿಗೆ 11ನೇ ತಾರೀಕಿಂದ 2 ಎಕ್ಸಾಮ್ ಬರೆಸ್ತು, ಪಬ್ಲಿಕ್ ಎಕ್ಸಾಮ್ ಅಂತದ್ದು. ಆಯ್ತಾ? ಈಗ ಸ್ಟಾಪ್ ಆಗಿದೆ, ಯಾಕಂದ್ರೆ ಸುಪ್ರೀಂ ಕೋರ್ಟಿಗೆ ಹೋಗಿದೆ ಮತ್ತೆ ಇವಾಗ, ಆದ್ರೆ ಇನ್ನ ತೀರ್ಪು ಬಂದಿಲ್ಲ. ಆ ತೀರ್ಪು ಏನ್ ಬರುತ್ತೋ, ಶಾಲಾ ಹಂತದೇ ನಡೆಸಿ ಅಥವಾ ಈಗೇನು boardexam ನಡೆಸಿಲ್ಲ ಅದನ್ನೇ ಕಂಟಿನ್ಯೂ ಮಾಡ್ರಿ ಇನ್ನ ಉಳಿದಂತ ಸಬ್ಜೆಕ್ಟ್ ಅನ್ನೋದು ಕಾದ್ ನೋಡ್ಬೇಕಾಗಿದೆ. ಆದ್ರೆ ನಾನ್ ಹೇಳೋದು, ಸರ್ಕಾರ ಮತ್ತು ಈ ರಾಜಕೀಯದ ನಡುವೆ ಮಕ್ಕಳಿಗೆ ನೀವು ಅವರ ಎಜುಕೇಶನ್ ನಲ್ಲಿ ಚೆಲ್ಲಾಟ ಆಡಬೇಡಿ ಅಂತ ಕೋರ್ತೀನಿ. ಎಲ್ಲಾ ಪ್ರಿಪ್ರೇಷನ್ ನಿಮಗೆ ಒಂದ್ ವರ್ಷ 6 ತಿಂಗಳು ಮುಂಚೆ ಆಗ್ಬೇಕು. ಎಕ್ಸಾಮ್ ಟೈಮ್ ಅಲ್ಲಿ ಬಂದು ಈ ತರ ಮಾಡಿದ್ರೆ ಸೂಕ್ಷ್ಮ ಮನಸ್ಸಿನ ಮಕ್ಕಳಿಗೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ಯಾಕಂದ್ರೆ ಎಕ್ಸಾಮ್ ಬರೆಯೋದೇ ಕಷ್ಟ ಮಕ್ಕಳು, ಅಂತದ್ರಲ್ಲಿ ಈ ರೀತಿಯಾಗಿ ಆ ಟೈಮಲ್ಲಿ ಮಾಡ್ಬಿಟ್ರೆ ಅವ್ರಿಗೆ ಫೋಕಸ್, ಕಾನ್ಸಂಟ್ರೇಷನ್ ತುಂಬಾ ಕಷ್ಟ ಆಗ್ಬಿಡುತ್ತೆ ಮತ್ತೆ ಒಳ್ಳೆ ತಗೊಳಕ್ಕೆ. ಎನಿಹೌ, ಈಗ ಮಕ್ಕಳು ಮಾತ್ರ ಮಾಡ್ಬೇಕಾಗಿರೋ ಕೆಲಸ, ಅದು ಶಾಲಾ ಹಂತದ ಎಕ್ಸಾಮ್ ಬರೆಸ್ತಾರೋ ಅಥವಾ ನಿಮಗೆ boardexam ಬರೆಸ್ತಾರೋ, ಬರೆಯೋದು ಎಕ್ಸಾಮೇ ತಾನೇ, ಪರೀಕ್ಷೆನೇ ತಾನೇ, ಟೆನ್ಷನ್ ಮಾಡ್ಕೋಬೇಡಿ, ಆರಾಮಾಗಿ ಬರೀರಿ. ನೀವು ಓದೋದನ್ನ ಏನ್ ಕಂಟಿನ್ಯೂ ಮಾಡ್ತಿದ್ರೋ ಅದನ್ನೇ ಓದಿ ಎಕ್ಸಾಮ್ ಬರೀರಿ. ಇನ್ನೊಂದೆರಡು ದಿನದಲ್ಲಿ ತೀರ್ಪು ಕೂಡ ಬರುತ್ತೆ.